ಈ ಟಮ್ಮಿ ನೋಡ್ಬಿಟ್ಟು ನಂಗೆ ತುಂಬಾ ಜನ ಕೇಳ್ತಾ ಇದ್ದಾರೆ, ಲಕ್ಷ್ಮಿ ಪ್ರೆಗ್ನೆಂಟ್.
ಹ್ಮ್ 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 ಹ್ಮ್.
ಬರ್ತಾ ಬರ್ತಾ ಇಷ್ಟು ಒಂಥರ ಸರ್ಪ್ರೈಸ್ ಎಲ್ಲ ಕೊಡ್ತಾ ಇದ್ರಲ್ಲ, ಏನಾಗಿದೆ ನಿಮ್ಗೆ? ನೋಡ್ರಿ, ಒಮ್ಮೆ ವಾಪಸ್ ದುಡಿಕೆ ಹಾಕ್ಬಿಡ್ತೀನಿ. ಏನಾದ್ರು ಬಾಂಡೆ ಬಿಡ, ನನ್ನ ಜೊತೆ ಇರ್ತೀರಾ ನೀವು?
ಇಲ್ಲ, ಇರಲ್ಲ.
ಬಿಟ್ಟೋಗ್ತೀರಾ?
ಹೌದು. ಹ್ಯಾಪಿನಾ? ಲಕ್ಷ್ಮಮ್ಮ ಏನು ಮಾಡ್ತಾ ಇದೆಯಾ?
ಹ್ಮ್
ಏನು ಮಾಡ್ತಾ ಲಕ್ಷ್ಮಮ್ಮ? ನೋಡಿ ಲೈಕ್ ನೋಡಿ ಇಲ್ಲಿ ನೋಡಿ ನೋಡಿ ಇಲ್ಲ ಮಾತೆ ಲಿಪ್ಸ್ ಪೆಪ್ಪ ಪೆಪ್ಪ ತಗೊಳ್ ಬಿಟ್ಟು ಈ ಬಟ್ಟೆ ಮಡ್ಚು.
ಎಂತ ನಾನು ನಿಮ್ಗೆ ಅವೇ ತೋರ್ಸು ಅಂತ ಹೇಳಿದ ನಾನು ನಿಮ್ಗೆ.
ಇಲ್ಲ ಇಲ್ಲಿ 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 ನೋಡಿ ಇಲ್ಲಿ.
ಇವೆಲ್ಲ ಕಟ್ ಮಾಡ್ಬಿಡ್ತೀನಿ ರೀ, ನಾವು ಹೆಲ್ಪ್ ಮಾಡ್ತೀವಿಲ್ಲ.
ಹ್ಮ್ ಯಾರು ನೀನು ಹೆಲ್ಪ್ ಮಾಡ್ತೀಯ? ಏನು ಹೆಲ್ಪ್ ಮಾಡ್ತೀಯಾ? ಅದೇ ಬಟ್ಟೆ ತಂದು ಕೊಡ್ತೀಯಾ?
ಬಟ್ಟೆ ಮಡ್ಚಕ್ಕೆ ಬಟ್ಟೆ ಯಾರು ನಿಮ್ಮ ಬಟ್ ಈ ಕೂಲೇನ್ರಿ ಹಿಂಗ್ ಉಡ್ತೈತೆ ಬಾಂಡೆ ಗಿಂಡೆ ಆಗೋದ್ ನಾನು.
ಬಟ್ಟೆ ತ ಒಗೆಯ ಒಗಿರಿ ತಗೊಂಡ್ರು. ಹ್ಮ್
ರೀ ಏನಾದ್ರು ಬಾಂಡೆ ಬಿಡ, ನನ್ನ ಜೊತೆ ಇರ್ತೀರಾ ನೀವು?
ಇಲ್ಲ, ಇರಲ್ಲ.
ಬಿಟ್ಟೋಗ್ತೀರಾ?
ಹೌದು. ಹ್ಯಾಪಿನಾ? ಯಾಕೆ ಮಗ ಇಟ್ಕೊಂಡಿದ್ಯಾ? ಓ, ಅದೇ ಚೆನ್ನಾಗಿತ್ತು.
ಏನ್ ಏನ್ ಗೊತ್ತಾ ರೀ, ಆ ಬಟ್ಟೆ ಎಲ್ಲ ಮಡ್ಚಕ್ ಏನೂ ಇಲ್ಲ, ಬಟ್ ಅದೆಲ್ಲ ಫುಲ್ ಒಂಥರ ಇವಾಗ ಮಳೆ ಅಲ್ವಾ.
ಹಾಂ ಸಾಕು, ಹೋಲ್ ಸಾಕು, ಕೇಳಿಸ್ಕೊಳಕ್ ಆಗ್ತಿಲ್ಲ, ಕಿವಿಯಲ್ಲಿ ರಕ್ತ ಬರ್ತಾ ಇದೆ.
ಏಯ್ ಅವೆಲ್ಲ ಕರೆಕ್ಟಾಗಿ ಒಣಗಿಲ್ಲ ರೀ, ಹಸಿ ಹಸಿ ಹಂಗೆ ಐತೆ, ಮಡ್ಚಕ್ ಆಗಲ್ಲ, ಅದೊಂದ್ ಎರಡು ದಿವಸ ಬೇಕು, ಅದಕ್ಕೆ ಹಂಗ ಹಾಕಿರೋದು.
ಸಿ ಇವ್ ಹೆಂಗ್ ಗೊತ್ತಾ? ಸಿ ಜಸ್ಟ್ ಇವಾಗ
ಮತ್ತೆ ಇನ್ನೂ ಬಟ್ಟೆಗಳಿದಾವೆ, ಅದು ಆಚೆನೆ ಬಿಟ್ಟಿದ್ರೆ ಮತ್ತೆ ಇನ್ನು ಬಟ್ಟೆನು ಒಗ್ಯಕ್ಕೆ ಮತ್ತೆ ಒಣಗಕ್ಕೆಲ್ಲ ಜಾಗ ಸಾಲ ಅಂತ ಬಟ್ಟೆ ಇಟ್ಟಿರೋದು.
ಹ್ಮ್ ಹ್ಮ್ ಹೆಂಗ್ ಗೊತ್ತಾ? ಸಿ ಇವಾಗ ಸಾಕು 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 ಸಾಕು, ಬರೀ ಹೋಲ್ ಮಾಡ್ಕೊಂಡು ಬರೀ ಹೋಲು. ಅಯ್ಯೋ
ಏನೋ ಚಂದ ಕಾಣಿಸ್ತಿಲ್ವ ರೀ
ಇಲ್ಲ ಕಣವ, ಚಂದ ಕಾಣಿಸ್ತಿಲ್ಲ ಹ್ಯಾಪಿನಾ?
ಗೈಸ್? ನಿಜವಾಗ್ಲೂ ನನ್ ಕೂದಲು ಸ್ವಲ್ಪ ಲೈಟ್ ಆಗ್ಬೇಕು ತಾನೆ. ಏನ್ ಎಂತ ಕ್ಯಾಮ್ರಾಮ್ಯಾನು ಇದು ನೋಡಿ, ಇಂಥ ಬೆಳ್ಳಗ್ ಬರ್ತೈತೆ. ಗೈಸ್ ಏನ್ ಗೊತ್ತಾ, ನನ್ ಕೂದಲು ಸ್ಮೂತ್ನಿಂಗ್ ಮಾಡಿದ್ನಲ್ಲ, ಚಂದ ಕಾಣಿಸ್ತಾ ಇಲ್ಲ ಅಂತಲ್ಲ, ಬಟ್ ಸಿಕ್ಕಾಪಟ್ಟೆ
ಹ್ಮ್ ಇಲ್ಲ, ವೇಟ್ ವೇಟ್, ಯಾಕೆ ಅಂತ ಕೇಳ್ತೀನಿ ಕೇಳು. ಲಿಟ್ರಲಿ ಒಂದು ಶ್ಯಾಂಪು ಒಂದು ಕಂಡೀಷನರ್ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ತೊಗೊಂಬಂದ್ಲು.
ಇಲ್ಲ.
ಅದನ್ನ ಒಂದು ಸಾವಿರದ ಎಂಟುನೂರು ರೂಪಾಯಿ ಅದು ಹಂಗೆ ಡಬ್ಬ.
ಸಾವಿರದ ಎಂಟುನೂರು ರೂಪಾಯಿ, ಎರಡ್ ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಟ್ಟು ಸಾವಿರದ ಎಂಟುನೂರು ರೂಪಾಯಿ ಕೊಟ್ರು.
ಕರೆಕ್ಟ್ ಅಮ್ಮ, ಯೂಸ್ ಮಾಡ್ತಾ ಇದೆಯಾ?
ಅದನ್ನೇ ಹೇಳ್ತಾ ಇದೀನಿ ರೀ, ಅದ್ ನಾನು ಸ್ಟಾರ್ಟಿಂಗ್ ಯೂಸ್ ಮಾಡಿದ್ನ, ನನ್ ಕೂದಲು ಸ್ವಲ್ಪ ಜಾಸ್ತಿ ಉದ್ರಕ್ ಸ್ಟಾರ್ಟ್ ಆಯ್ತು ಆ ಶಾಂಪೂ ಅಂತ, ಅದಕ್ಕೆ ನಾನು ಸ್ಟಾಪ್ ಮಾಡ್ಬಿಟ್ಟೆ.
ಹ್ಞೂ
ನಂಗೆ ತುಂಬಾ ಜನ ಕೇಳಿದ್ರಿ ಯಾವ ಯಾವ ಬ್ರ್ಯಾಂಡ್ ಶಾಂಪೂ ಯೂಸ್ ಮಾಡ್ತೀರಾ ಅಂತ.
ಹ್ಞೂ
ನಾನು ಅದನ್ನ ರೆಕಮೆಂಡ್ ಮಾಡಿಲ್ಲ, because ನನಗೆ ಅದು ಹೇರ್ ಫಾಲ್ ಆಗಿದೆ, ಮತ್ತೆ ನಿಮ್ಗೆ ಅದು ರೆಕಮೆಂಡ್ ಮಾಡೋದು ಬೇಡ ಅಂತ.
ಹ್ಞೂ
ಅಂಡ್ ಆಮೇಲೆ ಅವ್ರು ಹೇಳಿದ್ರು ಸ್ಟಾರ್ಟಿಂಗು ಒಂದ್ ಸ್ವಲ್ಪ ಉದುರುತ್ತೆ, because ಅದು ನಿಮ್ ಹೇರ್ಗೆ ಸೆಟ್ ಆಗಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಅಂತ. ಬಟ್ ನಾನು ಅದನ್ನ ಯೂಸ್ ಮಾಡಿಲ್ಲ.
ಬೇಸಿಕಲಿ ಹೆಂಗಂದ್ರೆ ಇಲ್ಲಿಂದ ಸ್ಟ್ರೈಟಿಂಗ್ ಮಾಡ್ಸಕ್ ಹೋಗೋದು.
ನೋಡ್ರಿ, ಒಮ್ಮೆ ವಾಪಸ್ ದುಡಿಕೆ ಹಾಕ್ಬಿಡ್ತೀನಿ.
ಈ- ಈ-
ನೀವು ನನ್ನ ಫೇಸ್ ನೋಡ್ಬೋದು, ನನಗೆ ಡಾರ್ಕ್ ಸ್ಪಾಟ್ಸ್ ಎಲ್ಲ ಬರ್ತಾ ಇದೆ and it is actually very stubborn. In fact ಇದು ತುಂಬಾ ಕಾಮನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಮೇನ್ ರೀಸನ್ ಏನು ಗೊತ್ತಾ, maybe because of acne scars, sun exposure ಅಥವಾ ಹಾರ್ಮೋನಲ್ ಚೇಂಜಸ್. ಸೊ ಇದನ್ನು ಸಾಲ್ವ್ ಮಾಡೋಕ್ಕೆ ಇಂಟ್ರೊಡ್ಯೂಸ್ ಮಾಡ್ತಿರೋದು
Himalaya ಅವರ dark spot clearing turmeric face serum ಅಂತ.
It is with hundred percent organically sourced turmeric.
And guys, ಇದರಲ್ಲಿ ten percent glycolic acid and two percent niacinamide ಕೂಡ ಇದೆ. It visibly reduces dark spots and gives a glowing skin ಅಂತಲೇ ಹೇಳ್ಬೋದು.
ಸೊ ಕೆಲವೊಂದು ಡ್ರಾಪ್ಸ್ನ ಫೇಸ್ ಹಾಗೂ ನೆಕ್ಗೆ ಹಾಕಿ ಜೆಂಟಲ್ ಆಗಿ ಸರ್ಕ್ಯುಲರ್ ಮೋಷನ್ ಮಸಾಜ್ ಮಾಡಿ ಗೈಸ್. ಆ್ಯಂಡ್ ಸಿರಮ್ ಆದಮೇಲೆ ನೆಕ್ಸ್ಟ್ ನೀವು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ಕೋಬಹುದು.
ಓಕೆ, ನೋಡ್ಬೋದು ಫ್ರೆಂಡ್ಸ್, ನನ್ನ ಸ್ಕಿನ್ ಇವಾಗ ಎಷ್ಟು ಗ್ಲೋ ಕಾಣಿಸ್ತಾ ಇದೆ ಅಲ್ವಾ? ಸೊ ನಿಮ್ಮ ಮುಂದೆನೇ ಹಾಕಿಲ್ಲ ತೋರಿಸಿದ್ದೀನಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, if in case ನೀವು ಇದನ್ನ ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಇದು Amazon, ನೈಕಾ, ಫ್ಲಿಪ್ಕಾರ್ಟ್ ಹಾಗೂ Himalayas ವೆಬ್ಸೈಟ್ ಆ್ಯಂಡ್ ಆ್ಯಪಲ್ ಕೂಡ ಅವೈಲೇಬಲ್ ಇದೆ.
ಇವತ್ತೇ ನೀವು ಆ ಪ್ರಾಡಕ್ಟ್ಸ್ನ ಟ್ರೈ ಮಾಡ್ತೀರಾ ಅಂದರೆ ನಿಮಗೆ ಒಂದು ಗ್ರೇಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. And link is in description box.
ನಂಗೆ ಗೊತ್ತು ಇವಾಗ ನಿಮಗೆ ಎಲ್ಲ ನನ್ನ ಬಗ್ಗೆ ಕಂಪ್ಲೇಂಟ್ಸ್, ನಾನು ದಪ್ಪ ಆಗಿದ್ದೀನಿ, ನನ್ನ ಹೇರ್ ಫಾಲ್ ಆಗ್ತಾ ಇದೆ.
ಹೌದು.
ಹಾಂ,
ಸಿ, ನೀನು ದಪ್ಪ ಆಗಿದ್ದ ಹೇರ್ ಫಾಲ್ ಆಗಿದೆ ಅಂದರೆ ತೊಗೊಂಬರ್ತಾ ಇದ್ನಾ?
ಏನು ಏನ್ರಿ ತಂದಿದ್ದೀರಾ?
ಗೆಸ್ ಮಾಡು, ಗೆಸ್ ಮಾಡು.
ಏನ್ ತಂದಿದ್ದೀರಾ ತೋರಿಸಿರಿ.
ಹಾಂ, wait, let me wait. See, ಇದಲ್ಲ ಇದು.
ಏನದು ಏನದು
ಹಾಂ, ತಗೋ, ಖಾಲಿ ಪರ್ಸ್.
ಏನು? ಹಾ, ಏನದು?
ಹಾಂ,
ಏನ್ರಿ ಚಮ್ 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 ಚುಮ್ ಚುಮ್ ಎಲ್ಲ ಅಂತ.
ಸುಮ್ ಸುಮ್ ಚಮ್ ಚಮ್ ಎಲ್ಲ ಕೊಡು. ನೀನಾ ಬರೇ ಡೌ ಮಾಡ್ಕೊ.
ಗೈಸ್, ನನ್ ಗಂಡಂಗೆ ಇತ್ತೀಚೆಗೆ ಏನೋ ಆಗ್ಬಿಟ್ಟೈತೆ ಗೈಸ್.
ಹೌದು, ಏನು ಆಗ್ಬಿಟ್ಟಿದೆ ತಗೋ. ಸಿ ಸಿ ಸಾಕು ಸಾಕು, ಬಾಯ್ ಬಿಡಿ ಸಾಕು.
ಏನ್ರಿ ಅರುಣ್ ಅವ್ರೆ, ಬರ್ತಾ ಬರ್ತಾ
ಹ್ಞೂ
ಬರ್ತಾ ಬರ್ತಾ ಇಷ್ಟೊಂಥರ ಸರ್ಪ್ರೈಸ್ ಎಲ್ಲ ಕೊಡ್ತಾ ಇದ್ರಲ್ಲ, ಏನಾಗಿದೆ ನಿಮ್ಗೆ?
ಹ್ಞೂ
ದುಡ್ಗಿಟ್ ಏನಾದ್ರು ಸಿಗ್ತಾ ಇತ್ತಾ ಎಲ್ಲಿಂದಾನು?
ಹಾಂ ಹೌದು. ಹ್ಞೂ
ಫೈನಲಿ ಗೈಸ್, ಎಷ್ಟು ಟೈಮ್ ಇಂದ ಕೇಳ್ತಾ ಇದೀನಿ ಅಂತ ಅಂದ್ರೆ ಅಂದ್ರೆ ನಾನು ಹೆಂಗ್ ಗೊತ್ತಾ ಅರುಣ್ಗೆ ಹೇಳಿದ್ದು, ನಾನು ತಗೋಬೋದು ಕಾಲ್ ಚೈನ್ ಇಲ್ಲ ಅಂತಲ್ಲ, ಆಬ್ವಿಯಸ್ಲಿ ನನ್ನ ದುಡ್ಡಿದೆ ನಾನು ತಗೋಬೋದು. ಏನೊಂದು ಸಾವಿರ ಎರಡು ಸಾವಿರ
ನಾಚಿಕೆ ಆಗ್ಬೇಕು ನಿನಗೆ ಮಾತಾಡೋಕ್ಕಿದೆಲ್ಲ. ಸಾವಿರ ಎರಡು ಸಾವಿರ.
ಏನು ನಾಲ್ಕು ಸಾವಿರನಾ?
ಹಾಂ ಹೌದು,
ಮತ್ತೆ ಏನು ಹತ್ತು ಸಾವಿರ ಬೇಡ, ಹತ್ತು ಸಾವಿರನಾ?
ನಾ ನಾಲ್ಕು ಸಾವಿರ ರೂಪಾಯಿಗೆ.
ದುಡ್ಡು ದುಡ್ಡು ಬಗ್ಗೆ ಮಾತಾಡೋದು ಬೇಡ ಗೈಸ್, ಬಟ್ ನಾನು ತಗೋಬಹುದು.
ಹ್ಞೂ
At least I can afford a call chain for myself. But ನನ್ಗೇನ್ ಗೊತ್ತಾ, ಈ ಕಾಲ್ ಚೈನು ಅಥವಾ ಈ ಹೂವ ಇಂಥವೆಲ್ಲ ನಂಗೆ ಅರುಣ್ ಕೊಟ್ರೆ ನಂಗೆ ಸ್ವಲ್ಪ ಜಾಸ್ತಿ ಖುಷಿ ಆಗುತ್ತೆ.
ಹ್ಞೂ
ಅದೇನೋ ಒಂಥರ ಫೀಲೇ ಬೇರೆ ಅದಲ್ವಾ?
ಹ್ಞೂ ಹ್ಞೂ
ಅದಕ್ಕೆ ಅರುಣ್ ಹೇಳ್ದೆ ನಂಗೆ ಕಾಲ್ ಚೈನ್ ಬೇಕು ಅಂತ ನಾನೇ ಬಾಯ್ಬಿಟ್ಟು ಕೇಳಿದೆ.
ಹ್ಞೂ
ಫೈನಲಿ ಗೈಸ್, ಒಂದು ಅಷ್ಟು ದಿವಸ ಆದ್ಮೇಲೆ ಒಂದಷ್ಟು ತಿಂಗಳಾಯ್ತಾ, ಒಂದ್ ತಿಂಗಳಾಯ್ತಾ ಕೇಳಿ,
ಹ್ಞೂ ಹ್ಞೂ
ಫೈನಲಿ thank you. ನನ್ನ ಕರ್ಕೊಂಡು ಹೋಗ್ಬೇಕಿಲ್ಲ, ನಾನು ಸ್ವಲ್ಪ ರೆಕಾರ್ಡ್ ಮಾಡ್ತಾ ಇದ್ದೆ ನಾನು.
ಓಹ್, ಆಮೇಲೆ ಹ್ಞೂ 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 ಪ್ರಾಬ್ಲಮ್ ಗೊತ್ತಾ, ಇದು ತೊಗೊಳಕ್ಕೆ ಹೋದಾಗ ಸೆಲೆಕ್ಟ್ ಮಾಡೋದು ಐದು ನಿಮಿಷ ಸೆಲೆಕ್ಟ್ ಮಾಡ್ಬೋದು, ನಿನ್ನ ಜೊತೆ ಹೋದರೆ ಐದು ಅವರ್ ಆಗುತ್ತೆ.
ಹಾಂ ಗೈಸ್, ಡಿಸೈನ್ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ನೋಡ್ರಿ, ತೋರಿಸ್ರಿ ಇಲ್ಲಿ, ಚೆನ್ನಾಗಿದೆ ಅಲ್ವಾ?
ಹ್ಞೂ ಹ್ಞೂ
ಯಾರು ಕರ್ಕೊಂಡು ಹೋಗಿದ್ರಿ ಜೊತೆಲಿ? ಹಾಂ,
ಟಾಪ್ ಸೀಕ್ರೆಟ್,
ಯಾರನ್ನ ಕರ್ಕೊಂಡು ಹೋಗಿದ್ರಿ?
ಟಾಪ್ ಸೀಕ್ರೆಟ್. ಲಡ್ಡು ಕರ್ಕೊಂಡೋಗಿದ್ದೆ.
ಚೆನ್ನಾಗಿದೆ. Thank you,
Thank you.
thank you Arun ಅವರೇ.
See don't see ಆಯ್ತಾ ಬಿಡ. ಛೇ, ಯಾವ ಇದು ಪ್ರಾಬ್ಲಮ್ ಇದೆ, ಇದು ಕೊಡ್ಸೋ ಇದು ಕೊಡ್ಸೋದು ಪಾಯಿಂಟ್ ಅಲ್ಲ.
ಹ್ಞೂ
ಕರೆಕ್ಟಾಗಿ ಇವತ್ತಿನ ಒಂದು ವಾರಕ್ಕೆ ಲಕ್ಷ್ಮಿ ಬಂದ್ಬಿಟ್ಟು ಇದು ಹಳೇದು ಹೊಸ ಕೊಡ್ಸು ಅಂತಾರೆ.
ರೀ, ನಾನು ಹಂಗೆಲ್ಲ ಕೇಳೋದಿಲ್ಲ, ಕೊಡಪ್ಪ ನಂಗೆ ಕಾಲ್ಚೇನು. ನಂಗೆ ತುಂಬ ಟೈಮಿಂದ ಗೈಸ್ ಕಾಲ್ಚೇನ್ ತಗೋಬೇಕು ಅಂತ ತುಂಬಾ ಆಸೆ ಇತ್ತು. ಒಂದು ಸ್ವಲ್ಪ ದಿವಸ ನಾನು ನಮ್ಮ ಅಮ್ಮನ ಕಾಲ್ಚೇನ್ ಹಾಕೊಂಡಿದ್ದೆ, ಲೈಕ್ ನನ್ನ ಹತ್ರ ಇದೆ, ಬಟ್ ತುಂಬ ಗ್ರ್ಯಾಂಡು, ತುಂಬ ದಪ್ಪ ಬರೋದು ಅದು ಮದುವೆ ಟೈಮಲ್ಲಿ ತಗೊಂಡಿದ್ದು. ಇನ್ನೊಂದು ಸಿಂಪಲ್ ಇದೆ, ಬಟ್ ಅದು ಎಲ್ಲೋ ಸಿಗ್ತಾ ಇಲ್ಲ, ಅದಕ್ಕೇನೆ ತಗೋಬೇಕಿತ್ತು ಅಂತ ತುಂಬ ಆಸೆ ಇತ್ತು.
ಹ್ಞೂ ಹ್ಞೂ
ಆ್ಯಂಡ್ ಲೈಕ್ ನಿಮಗೆ ಗೊತ್ತಿದ್ರೆ ಅಲ್ಲ, ನಾನು ನನ್ನ ಹಳೆ ವ್ಲಾಗಲ್ಲಿ ಹೇಳಿದ್ದೆ ಗೈಸ್, ನಂಗೊಂದು ಕಾಲ್ ಚೈನ್ ಬೇಕು, because mummy call chain ಹಾಕ್ಬೇಕಾದ್ರೆ ನಾನು ಅದೇನೋ ಒಂಥರ ಪಾಸಿಟಿವ್ ವೈಬ್ಸ್, ಅದೇನೋ ಗೊತ್ತಿಲ್ಲ ಗೈಸ್, ಬಟ್ ತುಂಬಾ ಒಂಥರ ಚಂದ ಅನಿಸ್ತಾ ಇತ್ತು.
ಹ್ಞೂ ಹ್ಞೂ ಅದನ್ನ ಹಾಕೊಳೋದು.
ಅದು ನಮ್ಮ ಅಮ್ಮಂದಲ್ವಾ?
ಸೊ
ಈ ಕಾಲ್ ಚೈನ್ ತಂದ್ರಲ್ವಾ, ಇದ್ರ ಜೊತೆ ಒಂದು ಕಾಲು ಉಂಗುರ ತರಬೇಕು ಅಂತ ಗೊತ್ತಾಗಲ್ವಾ?
ಹ್ಞೂ ಹ್ಞೂ ಅದನ್ನ ಈ ತಿಂಗಳು ಕೇಳು, ಮುಂದಿನ ತಿಂಗಳು ತಗೊಬರ್ತೀನಿ.
ಎಷ್ಟು ಗೊತ್ತಾ ನಿಮಗೆ?
ಓ ಆ್ಯಕ್ಚುಲಿ ಗೊತ್ತಾ, ಇದು ಜೂನ್ ಅಲ್ಲ, ಇದು ಸಿ ಫಸ್ಟ್ ಸಿಕ್ಸ್ ಮಂತ್ಸಿಗೆ ಇದಾಗೋಯ್ತು.
ಹ್ಞೂ ಹ್ಞೂ ಹ್ಞೂ
ಇನ್ನು next six month next December ನೋಡ್ಕೊಳ್ಳೋಣ, ಸರಿನಾ?
ಹ್ಞೂ ಬೇಡ, ಕಾಲುಂಗುರ ನಾನು ನನಗೋಸ್ಕರ ನಾನೇ ತಗೋತೀನಿ.
ಹ್ಞೂ
ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ನನಗೆ ಇದು ಮಾಂಗಲ್ಯ ಚೈನು ಚಿಕ್ಕದು ಬರುತ್ತಲ್ಲ, ಅದು ಅವಾಗ ತುಂಬ ಟ್ರೆಂಡಲ್ಲಿ ನಡೀತಾ ಇದೆ, ಅದು ಕೂಡ ತಗೋಬೇಕು. But one step at a time. So this made my day. Thank you so much. So this proves that this proves that ನೀವು ಸ್ವಲ್ಪ ನನಗೆ ಇಷ್ಟಪಡ್ತೀರಾ ಅಂತ.
See question question ಗೊತ್ತಾ? ಸರಿ ಸಿ ಇರು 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 ಲೈಫ್ ಪೂರ್ತಿ ಗಂಡನೇ ಹೆಂಡ್ತಿ ಕೊಡ್ಸೋದಲ್ಲ, ಹೆಂಡ್ತಿ ಗಂಡನ ಏನು ಕೊಡ್ಸೋದ್ರು?
ಏಯ್, ಒಂದು ಇವಾಗ ಹಾಕೊಂಡಿರೋ ಬಟ್ಟೆನೂ ನಾನೇ ಕೊಡ್ಸಿರೋದೇ ಇದು.
ಯಾವುದು ಅದೇ ನೂರು ರೂಪಾಯಿ ಟಿ ಶರ್ಟು, ನೂರೈವತ್ತು ರೂಪಾಯಿ.
ಎಂತ ನೂರು ರೂಪಾಯಿ? ಇಲ್ಲ, ಮುನ್ನೂರು ರೂಪಾಯಿಗೆ ಒಂದು ರೂಪಾಯಿ ಕಡಿಮೆ, ಟೂ ನೈಂಟಿ ನೈನ್.
ಇನ್ನೇನು? ಓ ಬಾ, ಟೂ ನೈಂಟಿ ನೈನ್. ಹೌದು, ಹ್ಞೂ ಹೌದು, ಇದು ಜುಡಿಯೋ ಮಲೋ, ಇದು ವಿಶಾಲ್ ಮಾಡಿದ್ದು.
ನಿಜ ರೀ, ಝೂಡಿಯೋಲಿ. ಹ್ಞೂ ಯಾವುದೋ ಒಂದು. ಇವಾಗ ಕಾಲ್ ಚೈನ್ ಹಾಕೊಳ್ಳ ಬೇಡವಾ? ಆಮೇಲೆ ಹಾಕೊಳ್ಳ, ಹಾಕೋತೀನಿ ಬಂದ್ಬಿಡು.
ಬೇಡ.
ಹಿಡ್ಕೊಂಗೇನೆ. ಏನು ಅರುಣ್ ಅವರೇ, ಹೋದ್ ಸತಿ ಒಕ್ಕೆ ಕೊಟ್ಟಿದ್ರಿ, ಈ ಸತಿ ಕಾಲ್ ಚೈನ್ ಕೊಟ್ಟಿದ್ದೀರಾ, ನೆಕ್ಸ್ಟ್ ಸತಿ ಏನು ಕೊಡ್ತೀರಾ?
ಹ್ಞೂ ಹ್ಞೂ ಏನು ಕೊಡಲ್ಲ.
ಸಾಕು, ಏನು ಕೊಡ್ಸೋದು ಬೇಡ, ದುಡ್ಡು ಉಳಿಸಿ.
ಹ್ಞೂ ಹ್ಞೂ
And thank you so much.
ಹ್ಞೂ ಛೀ, ಇಲ್ಲಿ ಸಿ ಈ ಈ ಕಾಲು ನೋಡಿ, ಥು, ಕಾಲು ತೊಳೆದು ಎಷ್ಟು ದಿನ ಆಯ್ತು ಬಿಡಿ ಮಗಳು.
ನಂಗೆ ಆ್ಯಕ್ಚುಲಿ ಏನು ಗೊತ್ತಾ, ಸಮ್ಟೈಮ್ಸ್ ಇವಾಗ
ಇದು ನಂದು ನೋಡಿದ್ರೆ ಹಾಸಿಗೆ ಮೇಲೆಲ್ಲ ಮನಳಿರೋಕ್ ಬಿಡಲ್ಲ ನಿನ್ನ, ಅರ್ಥ ಆಯ್ತಾ?
ಏ ಇವಾಗ ನಾನು ಆ ಮೆಟ್ಲ ಹತ್ರ ಚಪ್ಪಲಿ ಹಾಕ್ದರೆ ಹಂಗೆ ಹೋದೆ ಗಿಡಕ್ಕೆ ನೀರು ಹಾಕೋಕ್ಕೆ ಅಂತ, ಅದಕ್ಕೆ ಹಂಗಾಗಿದೆ.
ನೀನು ಗಿಡಕ್ಕೆ ಬರ ನೀರು ಹಾಕ್ತಾ?
ಹ್ಞೂ ನಿಜವಾಗ್ಲು ಇದು ಟೈಟ್ ಮಾಡ್ರಿ ಇದು.
ನಿಜ ಹೇಳು. ಹಿಡ್ಕೊ ಹಿಡ್ಕೊ, ನಿಂಗೆ ಹಾಕಕ್ ಬರಲ್ಲ ಫಸ್ಟ್. ಹ್ಞೂ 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 ಹ್ಞೂ
ಏನು ಅರುಣ್ ಅವರೇ, ಇಷ್ಟೊಂದು ಬದಲಾವಣೆ, ಇಷ್ಟೊಂದು ಪ್ರೀತಿ ಏಕೆ?
ಹ್ಞೂ.
ಗೈಸ್, ಇನ್ನೊಂದು ಏನು ಗೊತ್ತಾ, ಲಿಟ್ರಲಿ ನನಗೆ ಎಷ್ಟು ಶೂಟ್ ಮಾಡೋದಿದೆ ಅಂತಂದರೆ ನೋಡ್ಬೋದು. ಅಂದರೆ ನಾನೇ ಸ್ವಂತ ದುಡ್ಡು ತಗೊಂಡು ಈ ಪ್ರಾಡಕ್ಟ್ಸ್ ಎಲ್ಲ ಪರ್ಚೇಸ್ ಮಾಡಿರೋದು. ಲೈಕ್ ನನ್ನ ಮನೆ ಇದೆಯಲ್ಲ, ಅಂದರೆ ಅತ್ತೆ ಮನೆ ಇದೆಯಲ್ಲ, ಅತ್ತೆ ಮನೆ ಅಂದರೆ ನಾವಿರೋ ಮನೆ ಇದೆಯಲ್ಲ, ಸರಿ ಡೆಕೋರೇಷನ್ ಐಟಮ್ಸು ಮತ್ತು ಇನ್ನೊಂದು ಇದು ಮಾತ್ರ ಗೈಸ್ ತುಂಬಾ ಇಂಪಾರ್ಟೆಂಟ್ ಹೇಳಿಬಿಡ್ಲಾ, ಇದು ಒಂದು ದೇವ್ರ ಮನೆ, ಓಕೆ ಹೇಳಿಬಿಟ್ಟೆ. ಸೊ ಇವೆಲ್ಲ ನನಗೆ ಫಸ್ಟು ವೀಡಿಯೋ ಶೂಟ್ ಮಾಡಬೇಕಿತ್ತು, ನಿಮಗೆ ತೋರಿಸ್ಬೇಕಿತ್ತು. ಪಾರ್ಸಲ್ ಸಹ ಓಪನ್ ಮಾಡಿಲ್ಲ, ಇದು ಒಂದೆರಡು ಮಾತ್ರ ಲಡ್ಡು ಹಠ ಮಾಡಿಸ್ಕೊಂಡು ಓಪನ್ ಮಾಡಿದ್ದಷ್ಟು, ಏನೂ ಓಪನ್ನೇ ಮಾಡಿಲ್ಲ. ವೀಡಿಯೋ ಶೂಟ್ ಮಾಡಬೇಕು, ಬಟ್ ಸದ್ಯಕ್ಕೆ ಮಾತ್ರ ಟೈಮು ಸಾಲ್ತಾ ಇಲ್ಲ, ಗೊತ್ತಿಲ್ಲ ನಾನು ಯಾವಾಗ ಮಾಡಲಿ ಅಂತ. Because Arun ಹೇಳ್ತಾ ಇದ್ದಾರೆ ನಾಳೆ ಬೆಳಗ್ಗೆ ಆರು ಗಂಟೆಗೆ ಬಿಡಬೇಕು ಲಕ್ಷ್ಮಿ ಅಂತ. ಆ್ಯಂಡ್ ಅವ್ರು ಒಂದು ಸ್ವಲ್ಪ ಪಂಕ್ಚುಯಲು, ಅವ್ರ ಮಾತು ಕೇಳಿಲ್ಲ ಅಂದರೆ ನಾವು ಟ್ರಿಪ್ಪು ಮಜಾ ಮಾಡೋಕೆ ಹೋಗ್ತಿರೋದು ಫುಲ್ ಜಗಳ ಮಾಡ್ಬಿಟ್ಟು ಬಂದ್ಬಿಡ್ತೀವಿ. ಅದಕ್ಕೆ ಸರಿನಪ್ಪ ಆಯಿತು ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ. ಆ್ಯಂಡ್ ಕೆಲವೊಂದು ಬ್ರ್ಯಾಂಡ್ ಶೂಟ್ಸ್ ಕೂಡ ಇದೆ ಗೈಸ್. I don't know ನಾನು ಫಸ್ಟ್ ಆಫ್ ಆಲ್ ಏನು ಹುಡುಕ್ತಾ ಇದ್ದೀನಿ, ಯಾಕೆ ಅಲ್ಲಿಂದ ಇಲ್ಲಿ ಹುಡುಕ್ ಓಡಾಡ್ತಾ ಇದ್ದೀನಿ.
ನನ್ನ ಟ್ರೈಪಾಡ್ಗೆ. ಆ್ಯಂಡ್ ಇವಾಗ ಗೈಸ್ ಸಾಂಬಾರು ಮಾಡಬೇಕು. ಅಂದರೆ ಮಟನ್ ಸಾಂಬಾರು ಇತ್ತು ನೆನ್ನೆದು, ಬಟ್ ಸ್ವಲ್ಪನೇ ಇದೆ ಇವಾಗ, ಜಾಸ್ತಿ ಇಲ್ಲ, ಒಬ್ರಿಗೆ ಆಗ್ಬೋದಷ್ಟೇ. ನನಗೆ ಹಾಗೂ ಮಮ್ಮಿಗೆ ಟೊಮೆಟೊ ಸಾಂಬಾರು. ಆ್ಯಂಡ್ ಅರುಣ್ ಅವರು ಆಲ್ರೆಡಿ ಸ್ವಲ್ಪ ಮಟನ್ ಸಾಂಬಾರು ತಿಂದು ಇಷ್ಟು ಬಿಟ್ಟಿದ್ದಾರೆ ನೋಡಿ. ಅದು ಹೆಂಗೆ ಕಾಣಿಸ್ತೈತೆ ನೋಡೋಕ್ಕೆ ಅಂತಂದರೆ, ಕೆಲವು ಸತಿ ಏನು ಗೊತ್ತಾ ಗೈಸ್, ಊಟ ಟೇಸ್ಟ್ ಇಲ್ಲ ಅಂದ್ರೂ ಚೆನ್ನಾಗಿಲ್ಲ, ಬಟ್ ಅಟ್ಲೀಸ್ಟ್ ನೋಡೋಕ್ಕಾದ್ರೂ ಸ್ವಲ್ಪ ಸುಮಾರಾಗಿ ಕಾಣಿಸ್ಬೇಕು. ನಂಗೆ ನೋಡೋಕ್ಕೆ ಒಂದು ಸ್ವಲ್ಪ ಇದು ಅನ್ಹೈಜಿನ್ ಅಥವಾ ಗಲೀಜ್ ಥರ ಇದ್ರೆ ನಂಗೆ ನಿಜ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಬನ್ನಿ ಇವಾಗ ಟೊಮೆಟೊ ಸಾಂಬಾರು ಮಾಡೋಣ. ನನ್ನ ಮಗ ಎದ್ಬಿಟ್ಟ, ನಾನು ಸಾಂಬಾರು ಮಾಡಬೇಕು, ವಿಡಿಯೋ ಮಾಡಬೇಕು. ಲಡ್ಡು ಒಂದು ಅರ್ಧ ಗಂಟೆ ಮಲ್ಕೊಳ್ಳೋ, ನಿನ್ನ ಕಾಲು ಮುಗಿತೀನಿ, ಅರ್ಧ ಗಂಟೆ ಮಲ್ಕೊಳ್ಳೋ ಲಡ್ಡು, ಪ್ಲೀಸ್ ಕಣೋ, ಪ್ಲೀಸ್ ಮಗ್ನೆ, ಪ್ಲೀಸ್. ಓ ಕೃಷ್ಣಮೂರ್ತಿ ನೋಡಿ ಎಂತ ನನ್ನ ಮಗ ಅಂದರೆ ಅರುಣು, ನಿಜವಾಗ್ಲೂ ಓವರ್ ಆಕ್ಟಿಂಗ್ ಓವರ್ ಆಕ್ಟಿಂಗ್ ನನ್ನ ಮಗ.
ಈ ಸಕ್ಕರೆ ಡಿಸ್ಟಿಪಲ್ ಇದ್ದೆ ಆಟ ಆಡೋದು.
ಏನು ಬೇಬಿ ಇಷ್ಟು ತನಕ ಫೋನ್ ನೋಡ್ಕೊಂಡಿದ್ರಿ, ಲಡ್ಡು ಎದ್ದ ತಕ್ಷಣ ಇವಾಗ ಫೋನ್ ಆಫ್ ಮಾಡ್ಬಿಟ್ಟು ಮಲಗಕ್ಕೆ ನಾಟಕ ಮಾಡ್ತಾ ಇದ್ದೀರಾ?
ಏ ನನ್ನ ಮೇಲೆ ನನಗಿಲ್ಲ, ನನ್ನ ಮೇಲೆ ಮಲಗಿದ್ದೆ ನಾನು. What nonsense ಒಂದು ನೀರು.
Sometimes you are so cutie beauty ಗೊತ್ತಾ ಕೃಷ್ಣಮೂರ್ತಿ? ನೀನು ಕ್ಯೂಟಾ ನಿಮ್ಮಪ್ಪ ಕ್ಯೂಟಾ ಮಗ್ನೆ? ಯಾರು ಮಗ್ನೆ ಕ್ಯೂಟು? ಹಾಂ, ನನ್ನ ಜ್ಯೂಸ್ ನೀನು, ನನ್ನ ಜ್ಯೂಸ್. ಬಾ ಹೋಗ್ಲಿ. ಬಲೆ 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 ಬಲೆ. ನನ್ನ ಕೃಷ್ಣ, ನನ್ನ ಕೃಷ್ಣ, ನನ್ನ ಕೃಷ್ಣ, ಬಾಮ. ಓಕೆ ಗೈಸ್, ನೋಡ್ಬೋದು ನಾನು ಲಡ್ಡುಮ ಎದ್ಬಿಟ್ಟ. ಇವ್ರು ಎದ್ದಳಷ್ಟೇ ಸ್ವಲ್ಪ ಸಾಂಬಾರ್ ಗಿಂಬರ್ ಮಾಡಿಡೋಣ ಅಂತ ಅನ್ಕೊಂಡೆ, ಬಟ್ ಅದೇ ಒನ್ ಅವರ್ ಮೇಲೆ ಮಲಗಿದ. ನಾನು ಒನ್ ಅವರ್ ಗ್ಯಾಪಲ್ಲಿ ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡ್ಕೋತಾ ಇದ್ದೆ. ಸೊ ಏನು ಮಾಡೋಕ್ಕಾಗಲ್ಲ ಗೈಸ್. ಆ್ಯಂಡ್ ಇದು ನೋಡ್ಬೋದು ಒಂದು ಸ್ವಲ್ಪ ಏನಂತ ಇದನ್ನ, ಇದು ಮಾವಿನಕಾಯಿ ಮೇಲೆ ಒಂಥರ ನೊಣ ಥರ ಮುತ್ಕೊಳ್ತಾರೆ, ಅದು ಮುತ್ಕೊಂಡಿದೆ ಲಿಟ್ರಲಿ. ನಮ್ಮ ಮನೇಲಿ ಯಾರಮ್ಮ ಯಾರು ಬಂದರು ನೋಡೋಣ ಗೈಸ್. ಇದೊಂದು ಪಾರ್ಸಲ್ ಲಾಸ್ಟ್ ಪಾರ್ಸಲ್ ಬರೋದು ಬಾಕಿ ಇತ್ತು ನನ್ನ ಮನೆಗೆ. ಬಟ್ ಇದು ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್, ಪ್ರತಿಯೊಬ್ಬರು ಮನೇಲೂ ಇದು ಇಡಬೇಕಂತೆ, ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಏನು ಅಂತ ನಾನು ಇವಾಗ ಹೇಳಲ್ಲ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಬಟ್ ತುಂಬಾ ಒಳ್ಳೇದು ಗೈಸ್. ಸೊ ಇದು ಒಂದು ಮಾತ್ರ ಆಲ್ಮೋಸ್ಟ್ ಎರಡು ಅವರ್ ಆಯಿತು, ಇವತ್ತು ಡೆಲಿವರಿ ಆಗಿದೆ ನೋಡಿ. ಬಾ ಗೈಸ್, ಬಾ ಗೈಸ್, ಬಾ ಮಮ್ಮಿ. ಅಣ್ಣ ಇವಾಗ ಸಾಂಬಾರು ಮಾಡೋಣ. ಕುಚಿ ಮಾಡಿ. ನಮ್ಮ ಮನೇಲಿ ನಾನು ಏನು ಹೇಳ್ತದೆ ಗೊತ್ತಾ, ಅವಾಗಲೇ ಎಷ್ಟು ಮಾವಿನ ಇದೆ ಅಂತಂದರೆ ಲಿಟರಲಿ ಒಂದು ಚೀಲ ತನಕ ಅಷ್ಟು ಇದೆ. ಊರಿಂದ ನಮ್ಮ ಅಣ್ಣ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಅಂದರೆ ನಾವು ಎಲ್ಲರೂ ಕೊಟ್ಟು ನಮ್ಮ ಅತ್ತೆ ಕೊಟ್ಟಿದ್ದೀವಿ, ನಮ್ಮ ಅಕ್ಕ ಕೊಟ್ಟಿದ್ದೀವಿ, ಹಾಗೂ ನಮ್ಮ ಮನೆಗೆ ಹೆಲ್ಪಿಂಗ್ ಬರ್ತಾರಲ್ಲ ಆಂಟಿ ಅವರು ಕೂಡ ಕೊಟ್ಟು ಕಳಿಸಿದ್ದೀವಿ, ನಾವು ತಿಂತಾ ಇದ್ದೀವಿ. ಎನಿವೇಸ್ ಇವತ್ತು ಗೈಸ್ ಸ್ವಲ್ಪ ತರಕಾರಿಗಳನ್ನ ಆರ್ಡರ್ ಮಾಡಿದೆ ಬ್ಲಿಂಕಿಟಿಂದ, ಕ್ಯಾರೆಟು ಮತ್ತು ಹಾಲು ಮೊಸರು ಎಲ್ಲ. ಫಸ್ಟ್ ಆಫ್ ಆಲ್ ನಾನು ಬ್ಲಿಂಕಿಟ್ ಓಪನ್ ಮಾಡಿದ್ವಿ.
ಫಸ್ಟ್ ಆಫ್ ಆಲ್ ಗೈಸ್, ನಾನು ತರಕಾರಿ ಎಲ್ಲ ಬುಕ್ ಮಾಡೋಕ್ಕಿಂತ ಮುಂಚೆ ಎಲ್ಲ ಒಂದು ಮೊಟ್ಟೆ ಬುಕ್ ಮಾಡಬೇಕು, ಅದಕ್ಕೋಸ್ಕರ ನಾನು ಆ್ಯಪ್ನ ಓಪನ್ ಮಾಡಿದ್ದು. ಬಟ್ ಏನಪ್ಪ ಅಂದರೆ ಮೊಟ್ಟೆ ಬಿಟ್ಟು ಎಲ್ಲನೂ ಆರ್ಡರ್ ಮಾಡಿದ್ದೀನಿ. ಲಡ್ಡು ಮಗನ ಮೊಟ್ಟೆ ತಿನ್ಸೋಣ ಅಂತ. ಸೊ ಬಿಡಿ, ಏನೂ ಮಾಡೋಕ್ಕಾಗಲ್ಲ, ಕಿಚಡಿ ಮಾಡ್ತೀನಿ ಇವಾಗ ಸದ್ಯಕ್ಕೆ. ಬೆಳ್ಳುಳ್ಳಿ. ಆ್ಯಂಡ್ ಗೈಸ್ ಏನು ಗೊತ್ತಾ, ಒಂದು ನಿಮಿಷ, ನನಗೆ ಈ ಟಮ್ಮಿ ನೋಡ್ಬಿಟ್ಟು ನಂಗೆ ತುಂಬ ಜನ ಕೇಳ್ತಾ ಇದ್ದಾರೆ, ಲಕ್ಷ್ಮಿ ನೀವು ಪ್ರೆಗ್ನೆಂಟಾ ಪ್ರೆಗ್ನೆಂಟಾ ಅಂತ. ನಾನು ಪ್ರೆಗ್ನೆಂಟ್ ಅಲ್ಲ ಫ್ರೆಂಡ್ಸ್, ಹ್ಯಾಸ್ ಆಫ್ ನಾವು ಮಗುನು ಸದ್ಯಕ್ಕೆ ಸ್ವಲ್ಪ ಟೈಮಿಗೆ ಬೇಡ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾನು ಪ್ರೆಗ್ನೆಂಟ್ ಅಲ್ಲ, ಏನಾದರೂ ಪ್ರೆಗ್ನೆಂಟ್ ಆಗಿದ್ದರೆ ಆಬ್ವಿಯಸ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿ ಮಾಡೇ ಮಾಡ್ತೀನಿ ತಾನೆ. ಸೊ ಪ್ರೆಗ್ನೆಂಟ್ ಅಲ್ಲ, ಇದು ಬಂದು ಮಮ್ಮಿ ಕರಿಬೋದು, ಬಟ್ ನಾನು ಪ್ರೆಗ್ನೆಂಟ್ ಅಲ್ಲ, ಓಕೆನಾ? ಕ್ಯಾರೆಟ್ ತಿಂತೀಯಮ್ಮ? I hope ನಿಮಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ನನ್ನ ಪ್ರೆಗ್ನೆನ್ಸಿ ಬಗ್ಗೆ. ಸೊ ನಾನು ಪ್ರೆಗ್ನೆಂಟ್ ಅಲ್ಲ ಗೈಸ್, ಅದು ಬಂದು ಒಂಥರ ಮಮ್ಮಿ ಟಮ್ಮಿ ಅಂತಲೂ ಹೇಳ್ಬೋದು, ಅಥವಾ ಫ್ಯಾಟ್ ಏನಾದರೂ ಕರಿಬೋದು, ಬಟ್ ನಾನು ಪ್ರೆಗ್ನೆಂಟ್ ಮಾತ್ರ ಅಲ್ಲ. ಆಬ್ವಿಯಸ್ ಸೆಕೆಂಡ್ ಬೇಬಿ ಅಂದರೆ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ, ನಾವು ಸೆಕೆಂಡ್ ಮಗು ಮಾಡ್ಕೋಬೇಕು. ಇನ್ನೇನು ಇವಾಗ ಲಡ್ಡು ಮಾಗಿ ಎರಡು ವರ್ಷ ಕಂಪ್ಲೀಟಾಗಿ ಮೂರನೇ ವರ್ಷಕ್ಕೆ ಬೀಳ್ತಾನೆ. ಬಟ್ ಹ್ಯಾಸ್ ಆಫ್ ನಾವು ರೆಡಿ ಇಲ್ಲ ಅಷ್ಟೇ. ಸೊ ಮುಂದಕ್ಕೆ ಏನಾದರೂ ಪ್ರೆಗ್ನೆಂಟ್ ಆದರೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬನ್ನಿ, ಇವಾಗ ಲಡ್ಡು ಮಗಿ ಕಿಚಡಿ ಮಾಡಬೇಕು, ಹಂಗೆ ತುಂಬ ಹೊಟ್ಟೆ ಹಸಿತೈತೆ, ಅದಕ್ಕೆ ಕ್ಯಾರೆಟ್ ಕೇಳ್ತಾ ಇದ್ದಾನೆ. ಆ್ಯಂಡ್ ತುಂಬ ಜನ ನನ್ನ ವೆಯ್ಟ್ ಬಗ್ಗೆ ಕೂಡ ಕೇಳ್ತಾ ಇದ್ದೀರಾ. ಸೊ ನನ್ನ ಕರೆಂಟ್ ವೆಯ್ಟ್ ಬಂದು ಫಿಫ್ಟಿ ಏಯ್ಟು. ಇನ್ನೂ ವೆಯ್ಟ್ ಲಾಸ್ ಆಗ್ಬೋದು if in case ನಾನು ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ರೆ. ಬಟ್ ಏನು ಗೊತ್ತಾ, ಇತ್ತೀಚೆಗೆ ಮತ್ತೆ ಜಾಸ್ತಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಹೌದು ಗೈಸ್, ನೀವು ನನ್ನ ನೋಡಿದ್ರಲ್ಲ, ನನ್ನ ಕೈ ಕಾಲೆಲ್ಲ ಸಣ್ಣ ಆಗಿದೆ, ಬಟ್ ಹೊಟ್ಟೆ ಒಂದೇ ಕರಗ್ತಾ ಇಲ್ಲ. Because ಅದಕ್ಕೆ ಪ್ರಾಪರ್ ಆದ ಎಕ್ಸಸೈಸ್ ಆಗಲಿ ಅಥವಾ ಡಯಟ್ ಆಗಲಿ ಮೇಂಟೈನ್ ಮಾಡಬೇಕು. ನಾನು ಎರಡು ದಿವಸ ಮಾಡ್ತೀನಿ, ಎರಡು ದಿವಸ ಮಾಡಲ್ಲ. ಸೊ ಅದೇ ಒಂದು ಸ್ವಲ್ಪ ಇದಾಗಿದೆ, ಬಟ್ ಆಲ್ಮೋಸ್ಟ್ ತುಂಬ ಸಣ್ಣ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಪ್ರೆಗ್ನೆನ್ಸಿ ಟೈಮಲ್ಲಿ almost seventy four seventy five ತನಕನೂ ಹೋಗಿದೆ, ಬಟ್ ಇವಾಗ ಎಲ್ಲ ಲೈಕ್ ಫಿಫ್ಟಿ ಏಯ್ಟಿಗೆ ಬಂದಿದ್ದೀನಿ. ನೋಡೋಣ, ಆದಷ್ಟು ಬೇಗ ಫಿಫ್ಟಿ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಿಫ್ಟಿ ಅಥವಾ ಫಿಫ್ಟಿ ಟು ಫಿಫ್ಟಿ ತ್ರೀವರೆಗೂ ಸಾಕು, ಇನ್ನೂ ಸಣ್ಣನೂ ಬೇಡ, ಇನ್ನೂ ದಪ್ಪನೂ ಬೇಡ. But again in a healthy way guys. Weight ಹೇಗೆ ಲಾಸ್ ಮಾಡಿದೆ ಅಂತ ಅಂದರೆ ಏನೂ ಇಲ್ಲ, ಸಿಂಪಲ್. ನೀವು ಸ್ವೀಟು ಎಷ್ಟು ಕಡಿಮೆ ಮಾಡ್ತೀರಾ, ಇನ್ಫ್ಯಾಕ್ಟ್ ನೀವು ಸ್ವೀಟ್ನ ಕ್ವಿಟ್ ಮಾಡಿಬಿಟ್ರೆ ನಿಜವಾಗ್ಲೂ ವೆಯ್ಟ್ ತಾನಾಗೇ ಕಡಿಮೆ ಆಗಿಬಿಡುತ್ತೆ. ಹಾಗೂ ತು ಲೈಕ್ ಲೈಕ್ ಏನಂತಾರೆ, ಒಂದೇ ವಾರದಲ್ಲಿ ಕಡಿಮೆ ಆಗಬೇಕು ಆ ಥರ ಅನ್ಕೋಬೇಡಿ, ನಿಧಾನಕ್ಕೆ ಗ್ರ್ಯಾಜುವಲಾಗಿ ಕಡಿಮೆ ಆಗ್ತಾ ಬರುತ್ತೆ. ಹಾಗೂ ಆಚೆ ಊಟ ತಿನ್ನಬೇಡಿ, ಮನೆ ಊಟನೇ ಆದಷ್ಟು ತಿನ್ನಿ. ಸೊ ನಾನು ಇದೇನೇ ಸ್ವಲ್ಪ ಟೈಮ್ ಸ್ವಲ್ಪ ತಿಂಗಳು ಮೇಂಟೈನ್ ಮಾಡಿದ್ದು, ಅದಕ್ಕೆ ಸ್ವಲ್ಪ ನಂಗೆ ವೆಯ್ಟ್ ಲಾಸ್ ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಶರ್ಟು ಬಂದು ನಮ್ಮ ಅತ್ತೆ ಇವ್ನು ಕೊಡಿಸಿದ್ದು, ಅಂದರೆ ಅದು ಸೂಟು ಬೂಟು ಆ ಥರ ಇರುತ್ತಲ್ಲ ಆ ಥರದ್ದು ಇದು. ಬಟ್ ನಾನು ಶರ್ಟ್ ಮಾತ್ರ ಹಾಕಿದ್ದೀನಿ. ಆ್ಯಂಡ್ ನೋಡಿ, ಆಲ್ರೆಡಿ ಮಾವನೆಲ್ಲ ಹಾಕಿ ಫುಲ್ ಗಲೀಜು ಮಾಡಿದ್ದಾನೆ. ಸರಿ ಮಗನೇ, ಹೋಗು, ಹೋಗ್ಬಿಟ್ಟು ಬೀ ಬರೀ, ಅಮ್ಮ ನಿಂಗೆ ಊಟ ಮಾಡಿ ತಿನ್ಸುತ್ತೆ, ಓಕೆನಾ? ನನ್ನ ಕೃಷ್ಣ ನೀನು, ನನ್ನ ಕೃಷ್ಣ, ನನ್ನ ಮುದ್ದು ರಾಜ ನೀನು, ಕೂಚಿ. ಗೈಸ್, ನಾನು ಲಡ್ಡು ಮಗೆ ಕಿಚಡಿ ಮಾಡೋದೇನು ರೆಸಿಪಿ ತೋರಿಸ್ತಾ ಇಲ್ಲ, because already ತುಂಬ ಸತಿ ಶೇರ್ ಮಾಡ್ತೀನಿ, ಮತ್ತೆ ಮತ್ತೆ ಸೇಮ್ ಸೇಮ್ ಶೇರ್ ಮಾಡೋದು ಬೇಡ. ಬಟ್ ನಾವು ಟೊಮೆಟೊ ಸಾಂಬಾರು ಕ್ವಿಕ್ ಆಗಿ ಒಂದು ಐದು ನಿಮಿಷದಲ್ಲಿ ಹೇಗೆ ಮಾಡ್ತೀವಿ ಅಂತ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ?
ಓಕೆ ಗೈಸ್, ಸೊ ನೋಡ್ಬೋದು ಟಮಾಟ ಸಾಂಬಾರ್ಗೆ ಎಲ್ಲಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಏನಪ್ಪ ಅಂತಂದರೆ ಸಾಂಬಾರ್ಗೆ ಲಿಟ್ರಲಿ ಫೈವ್ ಮಿನಿಟ್ಸಲ್ಲಿ ಟಮಾಟ ಸಾಂಬಾರು ಮಾಡ್ಬೋದು ಗೈಸ್. ಸೊ ಫಸ್ಟು ಮೂರು ಟಮಾಟನ ತಗೊಂಡಿದ್ದೀನಿ, ಒಂದು ಈರುಳ್ಳಿ, ಅರ್ಧ ಬಂದು ರುಬ್ಬಾಕಕ್ಕೆ, ಇನ್ನು ಅರ್ಧ ಒಗ್ಗರಣೆ ಕೊಡೋಕ್ಕೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಡಲೆ, ಹುಣಸೆಹಣ್ಣು, ಬೆಳ್ಳುಳ್ಳಿ ಹಾಗೂ ಕರಿಬೇವಿನ ಸೊಪ್ಪು. ಆಪ್ಷನಲ್ಲು, ಬೇಕಾದ್ರೆ ನೀವು ಮೆಣಸಿನ್ಕಾಯಿ ಕೂಡ ಹಾಕೋಬೋದು, ಬಟ್ ನಾನು ಹಾಕೋತಾ ಇಲ್ಲ because ಖಾರದ ಪುಡಿ ಹಾಕೊಳ್ಳಲ್ಲ ಅಂತ. ಸೊ ಬನ್ನಿ ಕ್ವಿಕ್ ಆಗಿ ಈಸಿಯಾಗಿ ಟಮಾಟ ಸಾಂಬಾರು ನಾವು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆ್ಯಂಡ್ ಇದು ಬಂದು ಲಡ್ಡು ಮಾದು ಖಿಚಡಿ. ಸೊ ಇದು ಕೂಡ ರೆಡಿ ಆಗಿದೆ. ಇವಾಗ ಇದನ್ನ ಫಸ್ಟು ಹಿಂದೆ ಇಟ್ಬಿಡೋಣ ಆ್ಯಂಡ್ ಟಮಾಟ ಸಾಂಬಾರು ಮಾಡೋಣ. ಟಿಂಗ್.
ಫಸ್ಟು ನಾವು ಮಸಾಲೆನ ರುಬ್ಕೊಳ್ಳೋಣ. ಸೊ ಅದಕ್ಕೆ ಫಸ್ಟು ನಾವು ಈರುಳ್ಳಿ, ಟಮಾಟೆ ಹಣ್ಣು, ಕೊತ್ತಂಬರಿ ಸೊಪ್ಪು ಹಾಗೂ ಕಡಲೆನ ಹಾಕೋಬೇಕು. ಕಡಲೆ ಹಾಕಿದ್ರೆ ಸಾಂಬಾರು ಗಟ್ಟಿ ಬರುತ್ತೆ ಹಾಗೂ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಗೂ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೋಬೇಕು. ಕಾಯಿ ತುರಿ ಕೂಡ ಆ್ಯಡ್ ಮಾಡ್ಕೋಬಹುದು, ಬಟ್ ಮನೇಲಿ ಕಾಯಿ ಇರಲಿಲ್ಲ ಅಂತ ನಾನು ಅದನ್ನ ಹಾಕಿಲ್ಲ. ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಎರಡು ರೌಂಡ್ ಅಷ್ಟು ರುಬ್ಬಿ, ಅದಾದಮೇಲೆ ಎರಡು ಸ್ಪೂನಷ್ಟು ಖಾರದ ಪುಡಿನ ಹಾಕ್ಬಿಟ್ಟು ಮತ್ತೆ ರುಬ್ಬಿ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂಥರ ಖಾರನೂ ಇರುತ್ತೆ ಹಾಗೂ ಹುಳಿ ಕೂಡ ಇರುತ್ತೆ. ಒಂಥರ ಮೀನು ಸಾಂಬಾರು ಇರುತ್ತಲ್ಲ ಗೈಸ್, ಆ ಥರ ಟೇಸ್ಟ್ ಬರುತ್ತೆ. ಈ ಒಂದು ಮಸಾಲೆ ಚೆನ್ನಾಗಿ ಮಾಡಿದ್ರೆ ನಮ್ಮ ಸಾಂಬಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಕ್ವಿಕ್ ಆಗಿ ಸಾಂಬಾರು ಮಾಡೋಣ ಬನ್ನಿ ಗೈಸ್. ಏನೂ ಇಲ್ಲ, ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ಮಸಾಲೆ ಏನು ರುಬ್ಬಿಟ್ಕೊಂಡಿದ್ದೀವಲ್ಲ ಆ ಮಸಾಲೆನ ಹಾಕಿ ಸ್ವಲ್ಪ ನೀರು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು.
ಓಕೆ ಗೈಸ್, ಸೊ ಲಡ್ಡು ಮಾದು ಖಿಚಡಿ ಕೂಡ ರೆಡಿ ಆಗಿದೆ. ಆ್ಯಂಡ್ ಸ್ವಲ್ಪ ನಾನು ನೀರು ಥರನೇ ಇಡ್ತೀನಿ because smash ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ. ಆ್ಯಂಡ್ ಇಲ್ಲಿ ಬಂದು ನಮ್ಮ ಸಾಂಬಾರ್ ಕೂಡ ರೆಡಿ ಆಗಿದೆ ಗೈಸ್, ನೋಡ್ಬೋದು. ಸೊ ಸಾಕು, ಇಷ್ಟೇ ಸಾಂಬಾರ್ ಸಾಕು, because night ಮತ್ತೆ ಏನಾದರೂ ಚಪಾತಿ ಹಾಗೂ ಪಲ್ಯ ಏನಾದರೂ ಮಾಡ್ತೀನಲ್ಲ, ಅದಕ್ಕೆ ಸ್ವಲ್ಪನೇ ಮಾಡಿರೋದು. ನೀವು ಕೂಡ ಟ್ರೈ ಮಾಡಿ ಹಾಗೂ ಕಾಮೆಂಟ್ ಮಾಡಿ, ಓಕೆನಾ? ಟಿಡಿಂಗ್.
ಏನೇ? ಹಾಂ, ಚುಮ್ಮ ನೀನು ಏನೇ?
ಏನ್ ಡ್ಯಾಡಿ ಅದು
ಏನಮ್ಮ?
ರಿಪೇರಿ ಮಾಡ್ತಿದ್ಯಾ?
ಹ್ಞೂ.
ಏನಮ್ಮ ಬಾಯ್ ಲಡ್ಡು ಬಾಯ್ಲಿ. ನಾನು ನೋಡಿ ಏನೋ ಮಾಡ್ತೈತೆ, ಡ್ರಮ್ ಮಾಡ್ತೈತೆ. ನಾನು ಅದಕ್ಕೆ ಡ್ರ್ ಅಂತ ಡ್ರಿಲ್ ಮಾಡ್ತೈತೆ ನೋಡೋದು, ಡ್ರಿಲ್ಲು. ಸೊ ಅನ್ನ ಹಾಕೊಂಡಿದ್ದೀನಿ, ಇವಾಗ ಸಾಂಬಾರ್ ಹಾಕೊಳ್ಳೋಣ. ಈ ಸಾಂಬಾರ್ ಹೆಂಗಿರುತ್ತೆ ಗೊತ್ತಾ ಗೈಸ್? ಒಂಥರ ಮೀನ್ ಸಾಂಬಾರ್ ಇರಲ್ವಾ, ನಿಜವಾಗ್ಲೂ ಅದೇ ತರ ಟೇಸ್ಟ್ ಬರುತ್ತೆ. ಆಸ್ ಒಂಥರ ಹುಳಿ ಹುಳಿ ತರ ಸಕ್ಕದಾಗಿರುತ್ತೆ ನೋಡಿ. ನನ್ಗಂತೂ ಫೇವ್ರೆಟ್ ಹಾಗೂ ಈಸಿ ಕೂಡ ಅಲ್ವಾ.
ಟಿಡಿಂಗ್! ಬನ್ನಿ ಊಟ ಮಾಡೋಣ, ಊಟ ಮಾಡೋಣ. ರೀ ಸ್ವಲ್ಪ ಟೊಮೆಟೊ ಸಾಂಬಾರು ತಿಂತೀರಾ ರೀ?
ಬೇಡ, ಪರವಾಗಿಲ್ಲ.
ನಾನು ಮಾಡಿದ್ದೀನಿ, ಪ್ರೀತಿಯಿಂದ ಮಾಡಿದ್ದೀನಿ. ನಿಂಗೆ ಅಮ್ಮ ಕಿಚಡಿ ಮಾಡೈತಿ,
ಏಯ್, ಇದೇ ಇಲ್ಲ, ಇದೆಟ್ಟಿತ್ತ ಇಲ್ಲೇ ಇದೆ, ಎತ್ತಿಡ್ಬೇಕು ತಾನೆ.
ಎತ್ತಿಟ್ಟಿಲ್ಲ ರೀ.
ಏನೇ
ಓ ರೀ, ನಾನು ಬಂದಾಗ್ಲಿಂದ ನಾನು ಮಾಡ್ತಾನೆ ಇದ್ದೀನಿ ಗೊತ್ತಾ? ನಿಮ್ಗೆ ಏನು ಗೊತ್ತು?
ಏನ್ ಗೊತ್ತು?
ನೀವೇನು ಆರಾಮಾಗಿ ಮಲ್ಗಿದ್ದೀರಾ? ಲಡ್ಡು ಮಾ ಬಾ, ನೀನು ಇಲ್ಲ ಐತೆ ಬಾ. ಇದು ನಮ್ಮ ಲಡ್ಡು ಮಾದು ಗೈಸ್, ಅರುಣ್ ಅವ್ರು ತಿನ್ನಿಸ್ತಾರೆ. ತಗೊಳ್ಳಿ, ಎತ್ತಿಡ್ತೀನಿ ತಗೊಳ್ಳಿ.
ಬಾಮ್ಮ ರಸ್ತೆ ಬಾ.
ಇದರಲ್ಲಿ ನಮ್ಮ ಆಸ್ತಿಗಳಿದ್ದಾವೆ, ಏನು ಅಂತ ಹೇಳೋಕ್ಕಾಗಲ್ಲ, ಸೀಕ್ರೆಟ್ ಆಸ್ತಿ ಅವೆಲ್ಲ ಹೇಳಬಾರ್ದು.
ಹಾ, ಬೇರೆ ಓಕೆ.
ಸೇಫಾಗಿ ಅಲ್ಲಿರುತ್ತೆ. ಬನ್ನಿ ಹೋಗೋಣ, ಹೊಟ್ಟೆ ತುಂಬ ಹಸಿತೈತೆ. ನಮ್ಮ ಅಪ್ಪ ಬಂದರು ಮುದ್ದೆ ಮಾಡ್ತೀನಿ ಅಂತ ಹೇಳಿದೆ, ಬಟ್ ನಮ್ಮ ಸಾರಿ ನಮ್ಮ ಅಪ್ಪ ಬಂದು ಬೇಡ ಬೇಡ ಲೇಟ್ ಆಗ್ತೈತೆ ಅಂತ ಹೊರಟ್ಬಿಟ್ರು, ಆಮೇಲೆ ಬರ್ತೀನಿ ಅಂತ. ಏ ನಾನು ಹೇಳಲಿಲ್ಲ ರೀ, ಅನ್ನ ಸಾಂಬಾರು ಎರಡೂ ರೆಡಿ ಆಗಿತ್ತು. ಸೊ ಅನ್ನ ಸಾಂಬಾರ್ ಜೊತೆ ನಾನು ಮ್ಯಾಂಗೋ ತಗೊಂಡಿದ್ದೀನಿ, ವಾಟೆ. ಏನಮ್ಮ ಬೇಗ ಬೇಗ ತೀರು, ತಾತ ಮನೆಗೆ ಹೋಗಿ ಬರುವಂತೆ.
ಆಚೆ ಬಾ ಇಲ್ಲಿ ಬಾ ಅಗಸ್ತ್ಯ, ಇಲ್ಲಿ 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 ನೋಡು ಬಾ.
ಓ ಇವ್ನು ಮ್ಯಾಂಗೋ ನೋಡ್ಬಿಟ್ಟಾರಿ, ಬಟ್ಟೆ ಎಲ್ಲ ಹಾಳು ಮಾಡ್ತೀಯಾ ಕೃಷ್ಣಮೂರ್ತಿ.
ತಗೋ ಬಾಟ್ಲ್ಗಳು ಬೇಕಾಗುತ್ತೆ.
ನೋಡಿದೆಲ್ಲ ಹೆಂಗ್ ಮಾಡಿದ್ದಾನೆ.
ಹಾ, ಒಂದು ಸ್ಟೀಲ್ ಬಾಟ್ಲ್ ತಗೋ ಬೇಕಾಗುತ್ತೆ. ಹ್ಞೂ ಹ್ಞೂ
ಸ್ಟೀಲ್ ಬಾಟ್ಲಾ ರೀ? ನಮ್ಮ ಮನೇಲಿ ಇದು ಟೂ ಲೀಟರ್ಸ್ ಬಾಟ್ಲ್ ಇದೆಯಲ್ಲ, ಅದೇ ನಾವು ಡಯಟ್ ಮಾಡ್ಬೇಕು ಅಂತ ತಗೊಂಡಿದ್ವಲ್ಲ,
ಹಾಂ ತಗೊಂತೆ. ಹ್ಞೂ ಅದು ತಗೊಂತೀನಿ ನಾನು. ಹಾಂ,
ಅದು ತಗೋ ಬನ್ನಿ ಸರಿನಾ? ಗೈಸ್ ನೋಡಿ ಗೈಸ್, ಕಾಂಬಿನೇಷನ್ ನೋಡಿ ಗೈಸ್, ಕಾಂಬಿನೇಷನು.
ಇವು ಯಾವ ಬ್ಯಾಗ್ ಕೊಡು ನನಗೆ ಬಟ್ಟೆ ತರೋಕ್ಕೆ. ಏ ರಸಮ್ಮ, ಅದು ನಂದು ನಂದು ಇದು ಕೊಡು.
ಹಾಂ
ಇದು ಯಾವ ಬ್ಯಾಗ್ ಅದು? R B bag.
Army ಬ್ಯಾಗಲ್ಲಿ ಬೇಡ ರೀ.
ಏ ದದ್ದು, ಅಲ್ಲಿಂದ ಬಟ್ಟೆ ತರಬೇಕಲ್ಲ. ಏನು ಯಾರು ಏನು ಬೇಡ ಇರು ಅಮ್ಮ.
ಹಾಂ
ಅಮ್ಮ ಈಗ ತಿನ್ಬಿಡ, ಅಮ್ಮ ತಿನ್ನು.
ಮ್ಯಾಂಗೋ ಬೇಕಲ್ಲ ಲಡ್ಡು ನಿಂಗೆ, ತಗೋ. ಹ್ಞೂ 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 ಇವೆಲ್ಲ ಹೋಗುತ್ತೆ ಮಗಿಗೆ. ಮಗು ಪಾಪು
ಹ್ಞೂ
ನಿಧಾನಕ್ಕೆ ತಿನ್ಸ್ರಿ, ಬಟ್ಟೆ ಎಲ್ಲ ಕರಿ ಮಾಡ್ತಾ ಇದ್ದೀರಾ. ಸಾಕು ಕಣೋ, ಹೀಟ್ ಆಗಿದೆ ಫಸ್ಟೇ ನಿನಗೆ. ಯಪ್ಪ ಈ ಮ್ಯಾಂಗೋ, ಇದನ್ನ ಮ್ಯಾಂಗೋ ಅಂತಾರ, ಹಿಂಗಾಗ್ಬಿಟ್ಟೈತೆ ಮ್ಯಾಂಗೋ. ಈ ಹುಳಿ ಖಾರ ಎಲ್ಲ ಎಷ್ಟು ಇಷ್ಟ ಆಗುತ್ತೆ ಗೊತ್ತಾ?
ಹ್ಞೂ ಹೌದು.
ಈ ನನ್ನ ಮಗುಂಗೆ ಈ ವಯಸ್ಸಿಗೆ ಟೇಸ್ಟ್ ಬೇಕು.
ಹ್ಞೂ
ತಗೊಮ್ಮ. ಹ್ಮ್ ಯಮ್ಮಿ ಎಮ್ ಮಾಡು ಲಡ್ಡು, ಹ್ಮ್ ಮಾಡು.
ನಿಜ ಹೇಳ್ಬಿಡು ವಿಡಿಯೋಲಿ.
ಏನ್ ನಿಜ?
ಅದೇ ನೀನು ಹಿಂಗೆ ಇದು ಆಂಟಿ ದೋಸೆ ಮಾಡ್ಬೇಕಾದ್ರೆ, ಹಾಂ ದೋಸೆ ಕೊಡಿ ನಂಗೆ ಹೊಟ್ಟೆ ಹಸಿದ ಬಂದಿದ್ದೆ ಅಂದ್ರಲ್ಲ ನೀನು.
ಹಾ ಹಾ
ಅದಕ್ಕೆ ಆಂಟಿ ಆಮೇಲೆ ಸರಿ ಪಾಪ ಹುಡುಗಿ ರೋಡಲ್ಲಿ ಅನಾಥ ಥರ ಇದ್ದಾಳೆ ಅಂತ ದತ್ತು ತಗೊಂಡಿದ್ದಾನೆ.
ಹಾ ಹ್ಞೂ ಹಂಗಾರೆ ನಿಮ್ ನಿಮ್ ಪ್ರಕಾರ ನಮ್ಮಮ್ಮ ನಂಗೆ ದೋಸೆ ಕೊಡೋ ಬದ್ಲಿ ಲೈಫೇ ಕೊಟ್ಬಿಟ್ರು ದತ್ತಿ ತಗೊಂಡು ಅಂತನಾ?
ಅದು ಹೇಳ್ಬಿಡು, ಅದು ಪರವಾಗಿಲ್ಲ. ಮ್ಯಾಂಗೋ ಮ್ಯಾಂಗೋ ಹಾಂ ದತ್ತು ತಗೊಂಡಿದ್ದೀನಿ.
ಹಾ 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 ಹೆಂಗೆ ಗೊತ್ತಾ ನೀವು?
ಏ ಮ್ಯಾಂಗೋ ಮ್ಯಾಂಗೋ ಕೊಡು ಲಡ್ಡು ಲಡ್ಡು ಮ್ಯಾಂಗೋ.
ಏಯ್ ಮ್ಯಾಂಗೋ ಸಾಕು ಮಗ್ನೆ, ಎಷ್ಟು ಮ್ಯಾಂಗೋ ತಿಂತೀಯಾ? ಸುಮ್ಮನೆ ಬೇಡ ಮ್ಯಾಂಗೋ, ಊಟ ಮಾಡು. ಮ್ಯಾಂಗೋ ಅಮ್ಮಂಗೆ, ನನ್ನ ಮ್ಯಾಂಗೋ ಎಲ್ಲ ಇವನೇ ತಿಂತವನೆ.
ತಗೊಳ್ಳಿ ಆದ್ಮೇಲೆ ಅದು ನಾನು ಎಲ್ಲ ಹೇಳ್ತೀನಿ.
ಹ್ಞೂ
ಫಸ್ಟ್ ನೀವು ವಿಡಿಯೋ ಕಾಲ್ ಮಾಡಿ.
ಹ್ಞೂ
ಹಾ, ನಂಗೆ ಹೇಳ್ತೀನಿ, ಇದ್ರೊಳಗೆ ತಗೋಬನ್ನಿ.
ಹ್ಞೂ ಹ್ಞೂ
ಲಡ್ಡುಮಾ ಬೇಗ ಬಂದ್ಬಿಡು ಮಗ್ನೆ.
ಹ್ಞೂ
ಹುಷಾರ ಮಗ, ಹುಷಾರ್ರಿ.
ಆಮೇಲೆ ಹ್ಞೂ ಸರಿ ಸರಿ, ಬಾಯ್.
ಹ್ಮ್, ಬೇಗ ಬಾ. ಇವಾಗ ನಮ್ಮ ಅತ್ತೆ ಮನೆಗೆ ಹಣ್ಣ ಕೊಟ್ಟು ಕಳಿಸ್ತಾ ಇದೀವಿ ಗೈಸ್. ಈ ಒಂದು ನಿಮಿಷ ನಾನು ತೋರಿಸ್ತೀನಿ. Hi mummy, ಏನ್ ಮಾಡ್ತಾ ಇದ್ದೀರಾ, ಹೇಗಿದ್ದೀರಾ?
hi hi. ನೋಡಿ ಇಲ್ಲಿ ಮಾವಿನ ಹಣ್ಣು ತಂದಿದ್ದೆ ಊರಿಂದ, ಎಲ್ಲ ಅಡ ಹಾಕಿದ್ರು.
ಓಹೋ ಹೋ ಹೋ ಹೋ, ಏನಮ್ಮಿ ಹುಲ್ಲೆಲ್ಲ ಫುಲ್ಲು.
ಡ್ಯಾಡಿ ಜೋರಾಗಿ ಮಾ ಹಾಕಿ ಪ್ರಶಾಂತಣ್ಣ ಕೊಟ್ಟು ಕಳ್ಸಿತ್ತು ಒಂದು ಚೀಲ.
ಪ್ರಶಾಂತಣ್ಣ, ಎಸ್. ಎಲ್ಲ ಹಣ್ಣು ಆಯ್ತಾ ಮಮ್ಮಿ?
ಆಯ್ತಾ ಐತೆ, ಆಗವೆ ಒಂದೊಂದು.
ಗೈಸ್ ನೋಡಿ ಹೆಂಗಿಟ್ಟವ್ರಲ್ವಾ? ಅಂದ್ರೆ ಹುಲ್ಲು ಹಾಕಿ ಅದ್ರ ಮೇಲೆ ಮಣ್ಣು ಮತ್ತೆ ಹುಲ್ಲು ಹಾಕಿ ಮತ್ತೆ ಅದ್ರ ಹಂಗ ಏಂತ ಹುಲ್ಲು ಹಾಕಿರೋದು ಮಮ್ಮಿ?
ಹ್ಞೂ ಹ್ಞೂ ಈಟ್ಗ ಕಾವು ಬರಲಿ ಅಂತ,
ಓ, ಬೇಗ ಹಣ್ಣಾಗ್ಲಿ ಅಂತನಾ?
ಬೇಗ ಹಣ್ಣಾಗಲಿ ಅಂತ.
ಗಮ್ ಅಂತೈತಲ್ವಾ ಮಮ್ಮಿ?
ಹ್ಞೂ
ಹ್ಮ್, ಹೆಂಗೆ ಗಮ್ ಅಂತ ಮಮ್ಮಿ. ಇದು ಮಮ್ಮಿ ಚೇಂಜ್ ಮಾಡಮ್ಮಿ, ನಮ್ಮ ಅತ್ತೆಗೆ ನೋಡು ಎಂತ ಕಲರ್ ಕೊಟ್ಟಿದ್ಯಾ.
ಏ ಹಣ್ಣಾಗ ಸುಮ್ಕಿರು.
ಹಣ್ಣಾಗುತ್ತಾ ಇದು?
ಮತ್ತೆ ಎಲ್ಲ ಹಣ್ಣಾಯ್ತವೆ, ಒಂದೊಂದು ಹಣ್ಣಾಗಿರೋ ತಗೊಂಡು ತಗೊಂಡು ತಿನ್ಬೇಕಷ್ಟೇ. ಹಣ್ಣಾದಂಗೆ ಹಣ್ಣಾದಂಗೆ.
ಇದ್ರೊಳಗೆ ಒಂಚೂರು ಹಾಕು ಹುಲ್ಲ. ಹ್ಮ್, ಸಾಕು.
ತೋರ್ಸು. ಹ್ಞೂ ಸ್ಟೆಪ್ ಬೈ ಸ್ಟೆಪ್ ಮಡಗೈತೆ ಡ್ಯಾಡಿ,
ಸ್ಟೆಪ್ ಬೈ ಸ್ಟೆಪ್. ಎಂಥ ಬುದ್ಧಿನ ನಾವು ಅಪ್ಪಂಗೆ ಇರೋದು. ಎಂತ ನಾವಪ್ಪ ಬೈ ಚಾನ್ಸ್ ಆಗಿ, ಹಾ ಗೈಸ್, ನಾವಪ್ಪ ಬೈ ಚಾನ್ಸ್ ಆಗಿ ಒಂದು ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಅಥವಾ ಒಂದು ಡಿಗ್ರಿ ತಗೊಂಡಿದ್ರೆ ಇಷ್ಟೊತ್ತಿಗೆ ನಾವಪ್ಪ ಸೈಂಟಿಸ್ಟ್ ಆಗಿರೋದು ಅಲ್ವಾ ಮಮ್ಮಿ?
ಇಂಜಿನಿಯರ್ ಆಗಿಲ್ಲ.
ಅಂತ ತಲೆ ನಾವು ಅಪ್ಪಂದು. ಓಕೆ, ಸೊ ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನನಗಂತೂ ಈ ಒಂದು ವ್ಲಾಗ್ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಅರುಣ್ ಅವರು ಗಿಫ್ಟ್ ಕೊಟ್ಟರು ಅಂತಲ್ಲ, ಬಟ್ ಏನೋ ಗೈಸ್ ನೀವೇ ಗೆಸ್ ಮಾಡಿ ಎಂತಕ್ಕೆ ಇಷ್ಟ ಆಗಿರ್ಬೋದು ಅಂತ. ಆ್ಯಂಡ್ ಎಸ್, ಈ ವ್ಲಾಗ್ ಇಷ್ಟ ಆದರೆ please like, share and subscribe. ತುಂಬ ಜನ ವ್ಲಾಗ್ನ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ಪ್ಲೀಸ್ ನನಗೆ ಮಾತ್ರ ಅಲ್ಲ ಬಟ್ ಪ್ರತಿಯೊಂದು ಕನ್ನಡ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ guys. Until then bye bye, take care. Uma.